ಹಾಯ್ ಕೋಮಲ, ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೀನಿ, ಬಟ್ ಸ್ಟಾಕು ಹೋದ ಮಂತದ್ದು ಬತ್ತೋದನ್ನ ಆ್ಯಡ್ ಮಾಡೋಕೆ ಗೊತ್ತಾಗಲಿಲ್ಲ. ಹೇಗೆ ಆ್ಯಡ್ ಮಾಡೋದಂತ ನೀನು ತೋರಿಸ್ಕೊಡ್ತೀಯಾ?
ಅಷ್ಟೇ ಯಶು, ಬಾ ನಾನು ಹೇಳ್ಕೊಡ್ತೀನಿ. ಇವತ್ತು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ನೀನು ಲಾಗಿನ್ ಆದಮೇಲೆ ಲೆಫ್ಟ್ ಸೈಡಲ್ಲಿ ನಿನಗೆ ಸ್ಟಾಕ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಸ್ಟಾಕ್ ಅಂತ ಕ್ಲಿಕ್ ಮಾಡಾದ್ಮೇಲೆ ಅಲ್ಲಿ ಬ್ಲೂ ಕಲರ್ ಬಟನಲ್ಲಿ ಆ್ಯಡ್ ಸ್ಟಾಕ್ ಅಂತ ಇರುತ್ತೆ, ಅದ್ರ ಮೇಲೆ ಪ್ರೆಸ್ ಮಾಡು. ಅದಾದಮೇಲೆ ಅಲ್ಲಿ ಟ್ರಾನ್ಸಾಕ್ಷನ್ ಡೇಟ್ ಅಂತ ಇರುತ್ತೆ, ಅಂದರೆ ಸ್ಟಾಕ್ ಯಾವತ್ತು ಬಂದಿದೆ ಯಶು ಲಾಸ್ಟ್ ಮಂತದ್ದು, ನಂಗೆ ಡೇಟ್ ಹೇಳ್ತೀಯಾ ಸ್ವಲ್ಪ?
ಜೂನ್ ಫಿಫ್ಟೀನ್ತ್ ಬಂತು ಕೋಮಲ.
ಓಕೆ, ಅಲ್ಲಿ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿ ಜೂನ್ ಫಿಫ್ಟೀನ್ತ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊ. ಅದಾದಮೇಲೆ ನೀನು ಸ್ಟಾಕ್ನ ಗೌರ್ಮೆಂಟಿಂದ ರಿಸೀವ್ ಮಾಡಿದರೆ ರಿಸೀವ್ ಫ್ರಮ್ ಗೌರ್ಮೆಂಟ್, ಇಲ್ಲ ಸ್ಕೂಲಿಂದ ಬೇರೆ ಸ್ಕೂಲಿಂದ ರಿಸೀವ್ ಮಾಡಿದರೆ ಆ ಥರ ಆಪ್ಷನ್ಸ್ಗಳಿರುತ್ತೆ, ಸೆಲೆಕ್ಟ್ ಮಾಡ್ಕೊ. ಸೊ ನೀನು ಗೌರ್ಮೆಂಟಿಂದ ರಿಸೀವ್ ಮಾಡಿರೋದ್ರಿಂದ ರಿಸೀವ್ ಫ್ರಮ್ ಗೌರ್ಮೆಂಟ್ ಅಂತ ತಗೋ. ಕ್ಯಾಟಗರೀಲಿ ನಿನಗೆ ಟು ಎರಡು ಬರುತ್ತೆ, ಒಂದು ಮಿಲ್ಕ್ ಮತ್ತು ಒಂದು ಮೀಲ್ಸ್ ಅಂತ. ಸೊ ನೀನು ಯಾವ್ದು ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀಯ ಫಸ್ಟು?
ನಮಗೆ ಮೀಲ್ಸಲ್ಲಿ ಆಯಿಲ್ ಬಂದಿದೆ, ಮಿಲ್ಕಲ್ಲಿ ಮಿಲ್ಕ್ ಪೌಡರ್ ಬಂದಿದೆ.
ಸೊ ಫಸ್ಟ್ ಮೀಲ್ಸ್ನ ಸೆಲೆಕ್ಟ್ ಮಾಡ್ಕೊ, ಆಮೇಲೆ ಐಟಮಲ್ಲಿ ಆಯಿಲ್ ತಗೋ. ಆಮೇಲೆ ಆಯಿಲು ಟೋಟಲ್ ಎಷ್ಟು ಬಂದಿದೆ ಅಂತ ನಂಗೆ ಹೇಳ್ತೀಯ Yashu?
Fifty two point five.
Fifty two point ಫೈವ್ನ Yashu. So fifty two point five ಅಂತ ಕೊಟ್ಟು ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಬ್ಲೂ ಕಲರ್ ಬಟನಲ್ಲಿ ಸೇವ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಓಕೆ ಕೊಡು. ನೆಕ್ಸ್ಟ್ ಮತ್ತೆ ನೀನು ಇನ್ನೊಂದು ಸ್ಟಾಕ್ನ ಆ್ಯಡ್ ಮಾಡಬೇಕಲ್ವ, ಮತ್ತೆ ಹೋಗಿ ಆ್ಯಡ್ ಸ್ಟಾಕಿಗೆ ಕ್ಲಿಕ್ ಮಾಡು. ಮತ್ತು ಟ್ರಾನ್ಸಾಕ್ಷನ್ ಡೇಟ್ ಅದೇ ಡೇಟ್ ನೀನು ಹೇಳಿರೋದ್ರಿಂದ ಜೂನ್ ಫಿಫ್ಟೀನ್ತೆ ತೊಗೋತಿದ್ದೀನಿ ಮತ್ತೆ ನಾನು. ಅದಾದಮೇಲೆ ರಿಸೀವ್ ಫ್ರಮ್ ಗೌರ್ಮೆಂಟೇ ಸ್ಟಾಕ್ ಇರೋದು. ನೆಕ್ಸ್ಟ್ ಕ್ಯಾಟಗರಿ ವೈಸಲ್ಲಿ ಮಿಲ್ಕ್. ಸೊ ನೀನು ಮಿಲ್ಕ್ ಪೌಡರ್ ಬಂದಿದೆ ಅಂತ ಹೇಳಿರೋದ್ರಿಂದ ಮಿಲ್ಕ್ ಪೌಡರ್ ಐಟಮ್ನ ಸೆಲೆಕ್ಟ್ ಮಾಡ್ಕೊ. ನೆಕ್ಸ್ಟ್ ಕ್ವಾಂಟಿಟಿ ಎಷ್ಟು ಬಂದಿದೆ Yashu milk powder?
Thirty seven point two.
Okay, thirty seven point two ಅಂತ ಹಾಕು ಯಶು. ಅದಾದಮೇಲೆ ಸೇವ್ ಅಂತ ಕೊಡು. ಮತ್ತು ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಬಂದಿರುತ್ತೆ. ಸೊ ಇಷ್ಟೇ ಯಶು ನಿನಗೆ ಸ್ಟಾಕ್ನ ಆ್ಯಡ್ ಮಾಡೋದು.
ಓ, ಇಷ್ಟೇನಾ ಕೋಮಲ? Thank you help ಮಾಡಿದ್ದಕ್ಕೆ.
You are welcome Ishu.